Guys, welcome back to my channel Nidhi vlogs Kannada. ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಈವ್ನಿಂಗಲ್ಲಿ ಅಮ್ಮ ಹೆಸರುಬೇಳೆ ಚುರುಮುರಿ ಮಾಡ್ಕೊಡ್ತಿದ್ದಾರೆ. ಅದು ಹೇಗೆ ಮಾಡ್ತಾರೆ ಅಂತ ಅವ್ರು ಹೇಳ್ತಾರೆ, ಬನ್ನಿ. ಅಮ್ಮ, ಈಗ ಏನೇನು ಹಾಕಿದ್ಯಾ?
ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಎಣ್ಣೆ, ಚುರುಮುರಿ ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ, ಓಕೆ ಅಮ್ಮ.
ಆಯಿತಾ? ನಿಂಬೆಹಣ್ಣು.
ಹಾಂ ಅಮ್ಮ.
ಆಯಿತಾ? ನಿಂಬೆ ಹುಳಿ.
ಹಾಂ ಅಮ್ಮ.
ಆಮೇಲೆ ನೆಕ್ಸ್ಟು 10 ನಿಮಿಷ ಕಾಂಗ್ರೆಸ್ ಕಡಲೆ
ಹಾಂ ಅಮ್ಮ, ಕಾಂಗ್ರೆಸ್ ಕಡಲೆ ಬೀಜ ಮನೆಯಲ್ಲೇ ಮಾಡೋದು ವೀಡಿಯೋ ಹಾಕಿದ್ದೀವಲ್ಲ, ಅದನ್ನು ಅವರು ನೋಡಿ.
ಬಂದು.
ಹಾಂ, ಓಕೆ. ನೋಡಿ ಫ್ರೆಂಡ್ಸ್, ಅಮ್ಮ ಕಾಂಗ್ರೆಸ್ ಕಡಲೆ ಬೀಜ ಮನೆಯಲ್ಲೇ ಹೇಗೆ ಮಾಡೋದು ಅಂತ ವೀಡಿಯೋ ಹಾಕಿದ್ದಾರೆ. ಅದನ್ನು ಚೆಕ್ ಮಾಡ್ಕೊಳ್ಳಿ ನಿಮಗೆ ಬೇಕು ಅಂದರೆ. ಈಗ ಹೆಸರುಬೇಳೆ ಮನೆಯಲ್ಲೇ ಮಾಡೋಣ ಅಮ್ಮ ವಿಡಿಯೋ ಹಾಕ್ತಾರೆ. ಅಮ್ಮಂಗೆ ಗೊತ್ತು ಅದು ಹೇಗೆ ಮಾಡೋದು ಅಂತ. ತುಂಬ ಚೆನ್ನಾಗಿ ಬರುತ್ತೆ. ಅಮ್ಮ ಫಸ್ಟ್ ಟೈಮ್ ಮಾಡಿದ್ದು ಸೂಪರಾಗಿ ಬಂದಿತ್ತು. ಸೊ ಆ ವಿಡಿಯೋನ ಹಾಕ್ತಾರೆ, ಅಲ್ಲಿವರೆಗೂ ವೆಯ್ಟ್ ಮಾಡಿ. ಈಗ ಅಮ್ಮ ಹೆಸರುಬೇಳೆ ಹಾಕೋತಿದ್ದಾರೆ ನೋಡಿ. ಹೆಸರುಬೇಳೆ ಹಾಕೋತಿದ್ದಾರೆ ಅಮ್ಮ. ಹಾಕದಮ್ಮ ಹೆಸರುಬೇಳೆ? ಈಗ ಹೆಸರುಬೇಳೆ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾ? ಈಗ ನೀಟಾಗಿ ಮಿಕ್ಸ್ ಆದಮೇಲೆ ಹಸಿ ಖಾರ ಹಾಕೋಬೇಕು.
ಅದನ್ನು ತೆಗೆದ್ಬಿಡು.
ಈಗ ನೀಟಾಗಿ ಮಿಕ್ಸ್, ಮೊದಲು ಹಸಿ ಖಾರ ಹಾಕಬೇಕಿತ್ತು, ಬಟ್ ಅಮ್ಮ ಮರ್ತಿದ್ರು. ಸೊ ಈಗ ಆ್ಯಡ್ ಮಾಡ್ಕೊಂಡು, ನೀವು ಮುಂಚೆನೇ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಆಗಿದೆ ನಮ್ಮ ಹೆಸರುಬೇಳೆ ಚುರುಮುರಿ. ಈಗ ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ. ಇದು ನನಗೆ ಅಮ್ಮಂಗೆ ಅಷ್ಟೇ. ಅಪ್ಪ ಅಂಗಡಿಲಿದ್ದಾರೆ, ಸೊ ನಮ್ಮಿಬ್ರಿಗಾಗಷ್ಟು ಮಾಡಿದಾರಮ್ಮ. ಈಗ ಸರ್ವಿಂಗ್ ಬೌಲ್ಗೆ ಹಾಕೋತಿದ್ದಾರೆ. ಅದ್ರ ಮೇಲೆ ಸೇವ್ ಹಾಕೊಳ್ಳಿ, ಇನ್ನೂ ಸೂಪರ್ ಆಗಿರುತ್ತೆ. ನೋಡೋದಲ್ಲ ಫ್ರೆಂಡ್ಸ್, ಸಿಂಪಲ್ ಆಗಿ ಹೆಸರುಬೇಳೆ ಚುರುಮುರಿ ಮಾಡ್ಬೋದು ಅಂತ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ, thank you for watching this video. Bye, love you all. ನನ್ನ ಚಾನಲ್ನ ಯಾರು ಇನ್ನೂ ನೋಡಿಲ್ಲ, ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, see you on next video. Bye, love you all. ಇನ್ನೂ ಸಹ ಹೇಳ್ತಿದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. Thank you.